ನಮಸ್ತೆ, welcome back to my channel. ಇವತ್ತು ನಾನು ರವೆ ಲಡ್ಡು ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ರವೆ ಲಡ್ಡು, ರವೆ ಉಂಡೆ ಈ ಥರ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ, ಯಾರಿಗೆಲ್ಲ ರವೆ ಉಂಡೆ ಇಷ್ಟ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ಮೊದಲಿಗೆ 2 ಕಪ್ಪು ಉಪ್ಪಿಟ್ಟು ರವೆ ತಗೊಳ್ತಾ ಇದ್ದೀನಿ ನಾನು, ಚಿರೋಟಿ ರವೆ ತೊಗೊಂಡಿಲ್ಲ. ಇದನ್ನು ಸಣ್ಣ ಉರಿನಲ್ಲಿ ಬಿಡದೆ ಈ ರೀತಿ ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಒಂದು ಕಂದು ಬಣ್ಣಕ್ಕೆ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಒಳ್ಳೊಳ್ಳೆ ರೆಸಿಪಿಗಳು ಹಾಕ್ತಾ ಇರ್ತೀನಿ, ನಿಮಗೆ ಮಿಸ್ ಆಗದೆ ನೋಟಿಫಿಕೇಷನ್ ಬರುತ್ತೆ. ಇದನ್ನು ಬಿಡದೆ ಈ ರೀತಿ ಚೆನ್ನಾಗಿ ಮಗುಚ್ತಾನೆ ಇರಬೇಕು, ಇಲ್ಲ ಅಂದರೆ ಒಂದು ಕಡೆ ತಳ ಹಿಡಿಯುತ್ತೆ, ಓವರ್ ರೋಸ್ಟ್ ಆಗುತ್ತೆ, ಇನ್ನೊಂದು ಕಡೆ ಸರಿ ಫ್ರೈ ಆಗಲ್ಲ, ಆ ರೀತಿ ಆಗಿಬಿಡುತ್ತೆ. ಈಗ ನಾನು ಡ್ರೈ ಫ್ರೂಟ್ಸ್ನ ತುಪ್ಪ ಹಾಕಿ ಫ್ರೈ ಮಾಡ್ಕೊಳಕ್ಕೆ ಇಟ್ಟಿದ್ದೀನಿ ಸೈಡಲ್ಲಿ. ಇಲ್ಲಿ ಒಂದು ಪ್ಯಾನ್ಗೆ 2 ಸ್ಪೂನ್ ತುಪ್ಪ ಹಾಕಿ 2 ಕಪ್ ರವಾಗೆ ನಾನು 2 ಕಪ್ಪು ಕೊಬ್ಬರಿ ತುರಿನ ತೊಗೊಳ್ತಾ ಇದ್ದೀನಿ. ಕೊಬ್ಬರಿ ತುರಿ ಅಂದರೆ ಇದು ತೆಂಗಿನಕಾಯಿ ತುರಿ ಅಲ್ಲ, ಡ್ರೈ ಕೊಬ್ಬರಿ ಬರುತ್ತಲ್ಲ ಅದ್ರ ತುರಿನ ನಾನು 2 ಕಪ್ಪು ತೊಗೊಂಡಿದ್ದೀನಿ. ಇದನ್ನು 1 ನಿಮಿಷ ತುಪ್ಪದಲ್ಲಿ ಚೆನ್ನಾಗಿ ಒಂದು ಒಳ್ಳೆ ಘಮ ಬರೋವರೆಗೂ ಹುರ್ಕೋಬೇಕು. ತುಂಬ ಹೊತ್ತೇನು ಬೇಡ, 1 ನಿಮಿಷ ಹುರಿದ್ರೆ ಸಾಕು. ಈಗ ಅದರಿಂದ ಒಂದು ಒಳ್ಳೆ ಘಮ ಬರೋಕ್ಕೆ ಸ್ಟಾರ್ಟ್ ಆದಾಗ ಹುರಿದಿಟ್ಕೊಂಡಂತಹ ರವೆನೂ ಇದಕ್ಕೆ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಕೊಬ್ಬರಿ ಮತ್ತು ರವೆ ಇದನ್ನು 1 ನಿಮಿಷ ಚೆನ್ನಾಗಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಹದಕ್ಕೆ ಹುರ್ಕೊಂಡ ನಂತರ ಇಲ್ಲಿ ನಾನು 1.75 ಕಪ್ನಷ್ಟು ಸಕ್ಕರೆನ ಮಿಕ್ಸಿಗೆ ಹಾಕಿ ಪೌಡ್ರು ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಸ್ವೀಟ್ ತುಂಬ ಇಷ್ಟಪಡೋರು 2 ಕಪ್ ರವೆ, 2 ಕಪ್ ಕೊಬ್ಬರಿ, 2 ಕಪ್ಪು ಸಕ್ಕರೆನೇ ತೊಗೋಬೋದು. ನಾನಿಲ್ಲಿ 1.75 ಕಪ್ಪಷ್ಟು ತೊಗೊಂಡಿದ್ದೀನಿ. ಮೇಲೆ ಇನ್ನೊಂದು 2 ಸ್ಪೂನ್ ತುಪ್ಪ ಹಾಕಿ, 1 ಸ್ಪೂನ್ ಏಲಕ್ಕಿ ಪುಡಿನ ಹಾಕಿ, ಈಗ ಹುರಿದಿಟ್ಕೊಂಡಂತಹ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಉರಿತಾ ಇದ್ದರೆ ತುಪ್ಪ, ಕೊಬ್ಬರಿ, ಸಕ್ಕರೆ ಹಾಕಿದ ಮೇಲೆ ಆ ರವೆ ಜೊತೆ ಒಂದು ಒಳ್ಳೆ ಫ್ಲೇವರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಹಂತದಲ್ಲಿ ನಾನಿಲ್ಲಿ 1 ಕಪ್ಪು ಹಾಲು ತೊಗೊಂಡಿದ್ದೀನಿ, ಬಟ್ ಒಂದೇ ಸಲ ಹಾಕ್ಕೊಂಡಿಲ್ಲ, ಇದನ್ನು ಹಂತ ಹಂತವಾಗಿ ಹಾಕ್ಕೋಬೇಕು. ಈಗ ಒಂದು ಅರ್ಧ ಕಪ್ನಷ್ಟು ಹಾಲು ಹಾಕಿ ಈಗ ಇದನ್ನು ಚೆನ್ನಾಗಿ ಬಿಡದೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸಣ್ಣ ಉರಿನಲ್ಲೇ ಮಾಡ್ಕೊಳ್ಳಿ, ತಳ ಹಿಡಿಬಾರ್ದು. ಸ್ವಲ್ಪ ತಳ ಹಿಡಿದ್ಬಿಟ್ರೂ ಕಲರ್ ಚೇಂಜ್ ಆಗಿಬಿಡುತ್ತೆ ರವೆದು, ನೋಡೋಕ್ಕೂ ಚೆನ್ನಾಗಿರಲ್ಲ ಮತ್ತು ಫ್ಲೇವರ್ ಹಾಳಾಗಿಬಿಡುತ್ತೆ ಆಮೇಲೆ. ಈಗ ಫುಲ್ಲು 1 ಕಪ್ ಹಾಲನ್ನ ಬಳಸಿದ್ದೀನಿ ಇಲ್ಲಿ. ಈಗ ಅದಕ್ಕೆ ಹಾಕಿರೋ ಅಂಥ ಸಕ್ಕರೆ, ಕೊಬ್ಬರಿ, ರವೆ, ಹಾಲು ಜೊತೆ ಚೆನ್ನಾಗಿ ಅದು ಸಕ್ಕರೆ ಎಲ್ಲ ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಹಾಲು ಹಾಕಿದಾಗ. ಆ ರವೆನೂ ಕೂಡ ಹಾಲು ಸಕ್ಕರೆ ಒಂದಿಗೆ ಚೆನ್ನಾಗಿ ಹೊಂದ್ಕೊಂಡು ಹೂವು ಥರ ಹರಳಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಹಂತದಲ್ಲಿ ಒಂದು ತುಂಬ ಹೊತ್ತೇನು ಬೇಡ, 2ರಿಂದ 3 ನಿಮಿಷ ಹಾಲು ಹಾಕ್ಕೊಂಡು ಈ ರೀತಿ ಫ್ರೈ ಮಾಡಿಕೊಂಡ್ರೆ ನಾವಿದನ್ನು ಎಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಂದ್ರೆ ಹಿಂಗೆ ಉಂಡೆ ಕಟ್ಟಿ ನೋಡಿದಾಗ ನೋಡಿ ಈ ರೀತಿ ಆರಾಮ್ಸೆ ಉಂಡೆ ಕಟ್ಟಕ್ಕೆ ಹಾಕಬೇಕು. ಈಗ ಇದು ಕರೆಕ್ಟ್ ಹಂತಕ್ಕೆ ಬಂದಿದೆ ಅಂತ ಈಗ ಮೇಲೆ ಇನ್ನೊಂದು 2 ಸ್ಪೂನ್ ತುಪ್ಪ ಹಾಕಿಬಿಟ್ಟು ಸ್ಟವ್ ಆಫ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡಿ. ಅದು ಸಕ್ಕರೆ ಹಾಲು ಹಾಕಿರೋ ಕೊಬ್ಬರಿ ಅದು ರವೆ ಒಂದಿಗೆ ಹೀರ್ಕೊಂಡು ಚೆನ್ನಾಗಿ ರವೆ ಎಲ್ಲ ಹೊಂದ್ಕೊಂಡು ಹೂವು ಥರ ಹರಳು ಬರುತ್ತೆ, ಅಷ್ಟು ಕರೆಕ್ಟ್ ಅದಕ್ಕೆ ಬರುತ್ತೆ. ಆವಾಗ ರವೆ ಉಂಡೆ ಒಳ್ಳೆ ಟೇಸ್ಟ್ ಬರುತ್ತೆ, ತುಂಬ ಮೃದುವಾಗಿರುತ್ತೆ. ಕೊಬ್ಬರಿ ಎಲ್ಲದು ಎರಡೆರಡು ಕಪ್ಪೆ ತೊಗೊಂಡಿರೋದ್ರಿಂದ ತುಂಬ ಮೃದುವಾಗಿ ಬರುತ್ತೆ. ಈಗ ನೋಡಿ ತಣ್ಣಗಾಗಿರುತ್ತೆ, ಆರಾಮ್ಸೆ ನಾವು ಈ ರೀತಿ ರವೆ ಉಂಡೆ ಕಟ್ಕೊಂಡ್ರೆ ಆಗೋಯ್ತು. ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಷ್ಟೊಂದು ಜನ ಮಾಡಿರ್ತೀರ ನೀವು. ಬೇರೆ ಬೇರೆ ಮೆಥಡಲ್ಲಿ ಏನಾದರೂ ಮಾಡಿದರೆ, ಕೆಲವ್ರು ಪಾಕ ತೆಗೆದು ಮಾಡ್ತಾರೆ, ಕೆಲವರು ಡೀಪ್ ಫ್ರೈ ಮಾಡಿ ಮಾಡ್ತಾರೆ. ಈ ರೀತಿ ಒಂದು ಸಲ ನೀವು ರವೆ ಲಡ್ಡು ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ಈ ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.